ಅಪವಿತ್ರಾತ್ಮ ಉಳ್ಳವನು, ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡುವವನು ಆನಂತರ ಏನ್ ಮಾಡ್ತಾನೆ ನೋಡೋಣ ಬನ್ನಿ. ಯೇಸುವಿನ ಎದುರಿಗೆ ಬಂದನು. ಸಮಾಧಿಗಳ ಗವಿಗಳೇ ಅವನ ವಾಸಸ್ಥಳವಾಗಿತ್ತು. ಅಂದರೆ ಕೆಟ್ಟ ಸ್ಥಳ, ಅಪವಿತ್ರವಾದ ಸ್ಥಳವಾಗಿತ್ತು. ಸರಪಣಿಗಳಿಂದಲೂ ಯಾರೂ ಅವನನ್ನು ಬಂಧಿಸಲಿಕ್ಕಾಗದೆ ಹೋದರು. ಅನೇಕ ಸಾರಿ ಅವನ ಕೈಕಾಲುಗಳಿಗೆ ಬೇಡಿಗಳಿಂದಲೂ ಸರಪಣಿಗಳಿಂದಲೂ ಬಂಧಿಸಿದರು. ಅವನು ಆ ಸರಪಣಿಗಳನ್ನು ಕಿತ್ತು ಆ ಬೇಡಿಗಳನ್ನು ಕಡಿದು ಹಾಕಿರುವುದರಿಂದ ಇನ್ನು ಯಾರೂ ಅವನನ್ನು ಹತೋಟಿಗೆ ತರಲು ಆಗಲಿಲ್ಲ. ಹತೋಟೆ ಇಲ್ಲದವನು, ಅಪವಿತ್ರಾತ್ಮ ಉಳ್ಳವನು, ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡುವವನು, ಯಾವ ಮಿತಿ ಹತೋಟೆ ಇಲ್ಲದವನು. ಹತೋಟೆ ಇಲ್ಲದವನು ಅಂದ್ರೆ ಅರ್ಥವೇನು? ಕಂಟ್ರೋಲ್ ಇಲ್ಲದವನು. ಈ ದಿನ ಎಷ್ಟೋ ಗಂಡಂದರಿಗೆ ಕೋಪ ಬಂದಾಗ ಕಂಟ್ರೋಲ್ ತಪ್ಪುವಂಥವರು ಎಷ್ಟು ಜನ ಇಲ್ಲ? ಏನು ಕೋಪ ಬಂದ್ರೆ ಸಾಕು, ನಿಮಗೆ ಯಾರು ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ನೀವು ಕುಡಿದು ಬಂದ್ರೆ ಸಾಕು, ಯಾರು ನಿಮಗೆ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ನನ್ನ ಪ್ರಶ್ನೆ, ಬೈಕ್ ಆಗಲಿ ಕಾರ್ ಆಗಲಿ ನಿಮಗಿದೆ ಅಂದ್ಕೊಳ್ಳಿ ಮತ್ತು ಅದಕ್ಕೆ ಬ್ರೇಕ್ ಇಲ್ಲ ಅಂದ್ಕೊಳ್ಳಿ, ಅದನ್ನು ನೀವು ಉಪಯೋಗಿಸುತ್ತೀರಾ? ಬ್ರೇಕ್ ಇಲ್ಲದಂತಹ ಬೈಕ್ ಆಗಲಿ ಬ್ರೇಕ್ ಇಲ್ಲದಂತಹ ಕಾರ್ ಆಗಲಿ ನೀವು ಬಳಸುತ್ತೀರೋ? ಬಳಸಲ್ಲ. ಸೆಲ್ ಫೋನ್ ಇದೆ ಅಂದ್ಕೊಳ್ಳಿ, ಕೆಲವೊಮ್ಮೆ ಆನ್ ಆಗುತ್ತೆ, ಕೆಲವೊಮ್ಮೆ ಆನ್ ಆಗಲ್ಲ. ಒಂದೊಂದು ಸಾರಿ ಡೈಲ್ ಆಗುತ್ತೆ, ಒಂದೊಂದು ಸಾರಿ ಡೈಲ್ ಆಗಲ್ಲ. ಒಂದೊಂದು ಸಾರಿ ರಿಂಗ್ ಆಗುತ್ತೆ, ಒಂದೊಂದು ಸಾರಿ ಆಗಲ್ಲ. ಅದನ್ನು ಬಳಸುತ್ತೀರೋ? ಬ್ರೇಕ್ ಇಲ್ಲದೆ ಇರುವಂತಹ, ಕಂಟ್ರೋಲ್ ಇಲ್ಲದೆ ಇರುವಂತಹ ಕಾರ್ ಆಗಲಿ, ಕಂಟ್ರೋಲ್ ಇಲ್ಲದೆ ಇರುವ ಬೈಕ್ ಆಗಲಿ ನಾವು ಬಳಸುವುದಿಲ್ಲ. ಯಾಕೆಂದ್ರೆ ಅಪಾಯ, ಆ ಬೈಕು ಅಪಾಯ, ಆ ಕಾರು ಅಪಾಯ. ಹಾಗೆಯೇ ಕಂಟ್ರೋಲ್ ಇಲ್ಲದವನು ಕೂಡ ತನ್ನ ಕುಟುಂಬಕ್ಕೆ ಅಪಾಯ. ಬಾಯಿಗೆ ಕಂಟ್ರೋಲ್ ಇಲ್ಲ, ದುಡ್ಡು ಖರ್ಚು ಮಾಡುವಂತಹ ವಿಷಯದಲ್ಲಿ ಕಂಟ್ರೋಲ್ ಇಲ್ಲ, ಕೋಪಕ್ಕೆ ಕಂಟ್ರೋಲ್ ಇಲ್ಲ, ಆವೇಶಕ್ಕೆ ಕಂಟ್ರೋಲ್ ಇಲ್ಲ, ವ್ಯಭಿಚಾರಕ್ಕೆ ಕಂಟ್ರೋಲ್ ಇಲ್ಲ, ಕುಡುಕುತನಕ್ಕೆ ಕಂಟ್ರೋಲ್ ಇಲ್ಲ. ಈ ದಿನ ನಮ್ಮ ಮಧ್ಯ ಹತೋಟೆ ಇಲ್ಲದವರು ಇಲ್ಲ ಅಂತೀರಾ? ಅದೇನೋ ಬ್ರದರ್, ಕಂಟ್ರೋಲ್ ಮಾಡಿಕೊಳ್ಳಲಾಗ್ತಿಲ್ಲ.
ಸಿಗರೆಟ್ ಸೇದುವುದನ್ನು ಕಂಟ್ರೋಲ್ ಮಾಡಿಕೊಳ್ಳಲಿಕ್ಕಾಗ್ತಿಲ್ಲ, ಕುಡುಕುತನವನ್ನು ಕಂಟ್ರೋಲ್ ಮಾಡಿಕೊಳ್ಳಲಿಕ್ಕಾಗ್ತಾ ಇಲ್ಲ, ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಲಿಕ್ಕಾಗ್ತಾ ಇಲ್ಲ, ಅಪವಿತ್ರವಾದ ಯೋಚನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳಲಿಕ್ಕಾಗ್ತಾ ಇಲ್ಲ ಅನ್ನುವಂಥವರಿಲ್ಲವೋ? ನನ್ನ ನೋಟವನ್ನು ಕಂಟ್ರೋಲ್ ಮಾಡಿಕೊಳ್ಳಲಿಕ್ಕಾಗ್ತಾ ಇಲ್ಲ, ನನ್ನ ಶರೀರವನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗುತ್ತಾ ಇಲ್ಲ ಎನ್ನುವುದು ಈ ದಿನ ಅನೇಕರ ಸಮಸ್ಯೆಯಾಗಿದೆ. ನನ್ನ ಶರೀರ ನನ್ನ ಹತೋಟಿಯಲ್ಲಿ, ನನ್ನ ಕಂಟ್ರೋಲಲ್ಲಿ ಇರ್ತಾ ಇಲ್ಲ, ನನ್ನ ಕೋರಿಕೆಗಳು ಕಂಟ್ರೋಲಲ್ಲಿ ಇರ್ತಾ ಇಲ್ಲ, ನನ್ನ ಯೋಚನೆಗಳು ಕಂಟ್ರೋಲಲ್ಲಿ ಇರ್ತಾ ಇಲ್ಲ, ನನ್ನ ಕಣ್ಣು ಕಂಟ್ರೋಲಲ್ಲಿ ಇರ್ತಾ ಇಲ್ಲ ಅನ್ನುತ್ತಾರೆ. ಕಾರಣ ಗೊತ್ತಾ? ಅದೇ ಅಪವಿತ್ರಾತ್ಮನ ವಿಧಾನ. ನಿಮ್ಮೊಳಗಡೆ ಅಪವಿತ್ರಾತ್ಮ ಇರೋದಾದರೆ ನೀವು ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡುತ್ತೀರಿ, ಹತೋಟಿಗೆ ಬರದಂತೆ ಜೀವಿಸುತ್ತೀರಿ. ಯಾರೊಬ್ಬರೂ ಕೂಡ ಅವನಿಗೆ ಕಂಟ್ರೋಲ್ ಮಾಡಲಾಗಲಿಲ್ಲ. ಈ ದಿನ ಅಮ್ಮ ಎಷ್ಟೇ ಹೇಳಿದ್ರೂ ನೀವು ಕೇಳಲ್ಲ, ಅಪ್ಪ ಹೇಳಿದ್ರೂ ಕೇಳೋದಿಲ್ಲ, ಹೆಂಡತಿ ಎಷ್ಟೇ ಹೇಳಿದ್ರೂ ಕೇಳಲ್ಲ, ಗಂಡ ಎಷ್ಟೇ ಹೇಳಿದ್ರೂ ಕೇಳಲ್ಲ, ಯಾರು ಏನೇ ಹೇಳಿದ್ರೂ ಕೂಡ ನೀವು ಕೇಳೋದಿಲ್ಲ. ಅಪ್ಪ ಅಮ್ಮ ಎಷ್ಟೇ ಅತ್ರೂ ಸಹ ನಿಮ್ಮ ಮನಸ್ಸು ಕರಗುವುದೇ ಇಲ್ಲ. ಕಾರಣ ಗೊತ್ತಾ? ಕಂಟ್ರೋಲ್ ಇಲ್ಲ ನಿಮಗೆ. ನೀವು ಕಂಟ್ರೋಲಲ್ಲಿ ಇಲ್ಲ. ನಿಮ್ಮ ಜೀವಿತ ನಿಮ್ಮ ಕಂಟ್ರೋಲ್ನಲ್ಲಿ ಇಲ್ಲ. ಮತ್ತೆ ಯಾರ ಕಂಟ್ರೋಲ್ನಲ್ಲಿದೆ? ನಿಮ್ಮ ಜೀವಿತ ಸೈತಾನನ ಕಂಟ್ರೋಲ್ನಲ್ಲಿ ಇರುವುದರಿಂದಲೇ ನೀವು ಕಂಟ್ರೋಲ್ ಆಗ್ತಾ ಇಲ್ಲ. ಸರಪಣಿಗಳಿಂದ ಬಂಧಿಸಿದರು, ಯಾರೊಬ್ಬರೂ ಅವನನ್ನು ಹತೋಟಿಗೆ ತರಲಾಗಲಿಲ್ಲ. ಅಂದರೆ ಅರ್ಥ ಗೊತ್ತಾ? ಕಂಟ್ರೋಲ್ ಮಾಡ್ಲಿಕ್ಕಾಗ್ಲಿಲ್ಲ. ನೀವು ಸೈತಾನನ ಕೈಗೆ ಸಿಕ್ಕಾಕೊಂಡ್ರೆ ಏನಾಗುತ್ತೆ ಗೊತ್ತಾ? ನೀವು ಬಂಧಿಸಲ್ಪಡ್ತೀರಿ. ಆಗ ಸಮಾಜ ಮಾಡುವುದೇನೆಂದರೆ, ಸಮಾಜ ಮುಂಚೆ ಹೇಳಿದೇನಲ್ಲವೇ, ನಮ್ಮನ್ನು ಪ್ರಭಾವ ಬೀರುವುದು ಒಂದು ಸೈತಾನನು, ಎರಡು ಸಮಾಜ, ಮೂರನೇದು ಸರ್ವೋನ್ನತನಾದ ದೇವರು. ಈ ಮೂವರಲ್ಲಿ ಯಾರಿಗೆ ನೀವು ಅವಕಾಶ ಕೊಡ್ತೀರೋ ಅವರೇ ನಿಮಗೆ ಕಂಟ್ರೋಲ್ ಮಾಡ್ತಾರೆ. ಈಗ ಕೇಳಿ ಪ್ರಿಯರೇ, ಈ ಅಪವಿತ್ರಾತ್ಮ ಹಿಡಿದಂಥವನಿಗೆ ಸಮಾಜ ಏನಾದ್ರೂ ಮಾಡ್ಲಿಕ್ಕಾಗುತ್ತಾ? ಇಂತಹ ಅಪವಿತ್ರವಾದ ಜೀವಿತ ಜೀವಿಸುವವನಿಗೆ ಸಮಾಜ ಏನ್ ಮಾಡ್ಲಿಕ್ಕಾಗುತ್ತೆ? ಕೈ ಕಟ್ಟಾಕಿದ್ರಂತೆ, ಕಾಲುಗಳನ್ನು ಕಟ್ಟಾಕಿದ್ರಂತೆ, ಅವನನ್ನು ಬಂಧಿಸಿ ಬಿಟ್ಟಿದ್ರಂತೆ. ಕಂಟ್ರೋಲ್ ಮಾಡ್ಲಿಕ್ಕಾಗ್ತಿದೆಯಾ? ಕೆಲವೊಂದು ಸಾರಿ ಮಾತು ಕೇಳದಂತೆ ಇಷ್ಟಾನುಸಾರವಾಗಿ ಜೀವಿಸುವಂಥವರಿರುವಾಗ ಅವರನ್ನು ಒಂದು ಕೋಣೆಯಲ್ಲಿ ಎಸೆಯುತ್ತಾರೆ. ಇಲ್ಲವೇ ಇಷ್ಟ ಬಂದಂತೆ ಜೀವಿಸುತ್ತಾ ಇಷ್ಟ ಬಂದಂತೆ ಕಳ್ಳತನ ಮಾಡುವಂತಹ, ಕೊಲೆ ಮಾಡುವಂತಹ, ರೇಪ್ ಮಾಡುವಂತಹ ಜನರನ್ನು ಏನ್ ಮಾಡ್ತಾರೆ ಗೊತ್ತಾ? ಜೈಲ್ನಲ್ಲಿ ಹಾಕುತ್ತಾರೆ. ಸಮಾಜ ಮಾಡುವುದೇನೆಂದರೆ ಹೀಗೆ ಜೈಲ್ನಲ್ಲಿ ಹಾಕಿಸುವುದಾಗಲಿ, ಚೈನ್ಸ್ನಿಂದ ಕಟ್ಟುವುದಾಗಲಿ, ಕೈಕಾಲುಗಳನ್ನು ಕಟ್ಟುವುದಾಗಲಿ, ಇಲ್ಲವಾದರೆ ಕೆಲವೊಂದು ಹಾಸ್ಪಿಟಲ್ಸ್ಗಳಲ್ಲಿ ಸೇರಿಸುವುದಾಗಲಿ, ಹೀಗೆ ಕೊನೆಗೆ ಸಮಾಜವು ಏನು ಮಾಡ್ಲಿಕ್ಕಾಗದ ಸ್ಥಿತಿಯಲ್ಲಿ ಅಂಥವರನ್ನು ಒಬ್ಬಂಟಿಗರನ್ನಾಗಿ ಮಾಡುವುದಾಗಲಿ, ಕೈಕಾಲು ಕಟ್ಟುವುದಾಗಲಿ, ಬಂಧಿಸುವುದಾಗಲಿ, ಐಸೋಲೇಟ್ ಮಾಡುವುದಾಗಲಿ ಇದನ್ನೇ ಮಾಡ್ತಾರೆ. ಅಷ್ಟೇ ಹೊರತು ಸಮಾಜವು ಹಾಳಾಗಿ ಹೋಗುತ್ತಿರುವ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ.
ನಿಮ್ಮ ಗಂಡ ಒಳ್ಳೆಯವನಲ್ಲ, ಸಹಿಸ್ತೀರಿ ಸಹಿಸ್ತೀರಿ ಸಹಿಸ್ತೀರಿ, ಕೊನೆಗೇನ್ ಮಾಡ್ತೀರಿ ಹೇಳಿ? ವಿಚ್ಛೇದನ ಕೊಡ್ತೀರಿ. ಅದೇ ನಿಮಗೆ ಗೊತ್ತಿರುವ ಸಿಸ್ಟಮ್. ನಿಮ್ಮ ಹೆಂಡತಿ ಒಳ್ಳೆಯವಳಲ್ಲ, ಜಗಳ ಗಂಟಿ ಅಂದ್ಕೊಳ್ಳಿ, ಕೊನೆಗೆ ಸಹಿಸಿ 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 ನನ್ನಿಂದ ಈಗ ಆಗಲ್ಲ ಅಂದ್ಕೊಂಡು ಆಕೆಯಿಂದ ದೂರ ಆಗುವ ಪ್ರಯತ್ನ ಮಾಡ್ತೀರಿ. ಅದು ನಿಮ್ಮ ಸಿಸ್ಟಮ್. ಸಮಾಜ ನಿಮಗೊಂದು ಸಲಹೆ ಕೊಡುತ್ತೆ, ಯಾಕಯ್ಯ ಅಂಥವಳೊಂದಿಗೆ ಸಂಸಾರ ಮಾಡ್ತಿ, ಯಾಕಮ್ಮ ಅಂಥವನೊಂದಿಗೆ ಸಂಸಾರ ಮಾಡ್ತಿ, ಬಿಟ್ಬಿಡು ಎಂದು. ಹೀಗೆ ಸಮಾಜ ಕೊಡುವ ಸಲಹೆಯಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ಸಮಾಜ ನಿಮ್ಮನ್ನು ಬದಲಾಯಿಸುವುದಿಲ್ಲ. ಸಮಾಜ ನಿಮ್ಮನ್ನು ಕಂಟ್ರೋಲ್ ಮಾಡಲಾಗುವುದಿಲ್ಲ. ಸಮಾಜ ನಿಮಗಿರುವ ಸಮಸ್ಯೆಗೆ ಪರಿಷ್ಕಾರ ಕೊಡಲಾಗುವುದಿಲ್ಲ. ನಿಮ್ಮ ಬಂಧುಗಳಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಿಮಗಿರುವ ಕುಡುಕುತನದಿಂದ ಬಿಡಿಸಬಲ್ಲರೋ? ನಿಮಗಿರುವ ವ್ಯಭಿಚಾರದ ಯೋಚನೆಗಳಿಂದ ಬಿಡಿಸಬಲ್ಲರೋ? ನಿಮಗಿರುವ ಅಕ್ರಮ ಸಂಬಂಧದಿಂದ ನಿಮ್ಮನ್ನು ಬಿಡಿಸಬಲ್ಲರೋ? ನಿಮಗಿರುವ ಅಸೂಯೆಯಿಂದ, ನಿಮಗಿರುವ ಕೋಪದಿಂದ, ನಿಮಗಿರುವ ದುಶ್ಚಟಗಳಿಂದ ಸಮಾಜ ಬಿಡಿಸಲಿಕ್ಕಾಗುತ್ತದೋ? ಬಿಡಿಸ್ಲಿಕ್ಕಾಗಲ್ಲ. ಅಮ್ಮ ಆಗಲಿ, ಅಪ್ಪ ಆಗಲಿ, ಗಂಡನಾಗಲಿ, ಹೆಂಡತಿಯಾಗಲಿ, ಯಾರು ಪ್ರಿಯರೇ ಹಾಳಾಗುತ್ತಿರುವ ಮಗನನ್ನು, ಹಾಳಾಗುತ್ತಿರುವ ಮಗಳನ್ನು ಬದಲಾಯಿಸಲಿಕ್ಕಾಗದು. ಸಮಾಜ ಸ್ವಲ್ಪ ಮಟ್ಟಿಗೆ ಬದಲಾಯಿಸಬೇಕೆಂದು ಪ್ರಯತ್ನ ಮಾಡುತ್ತೆ, ಆದರೆ ಅವರಿಂದ ಆಗಲ್ಲ. ಅವರ ಪ್ರಯತ್ನ ಅವರು ಮಾಡ್ತಾರೆ, ಕೈಕಾಲುಗಳನ್ನು ಬಂಧಿಸುತ್ತಾರೆ, ಕಂಟ್ರೋಲ್ ಮಾಡುವ ಪ್ರಯತ್ನ ಮಾಡುತ್ತಾರೆ, ಆದರೆ ಸಮಾಜದಿಂದ ಆಗ್ಲಿಲ್ಲ. ಈ ದಿನ ನಿಮ್ಮ ಜೀವಿತ ಬದಲಾಯಿಸುವುದು ಸಮಾಜದಿಂದ ಆಗುವುದೇ ಇಲ್ಲ. ಆ ವ್ಯಕ್ತಿ ಅಪವಿತ್ರ ಆತ್ಮನಿಂದ ತುಂಬಲ್ಪಟ್ಟಿದ್ದ, ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡುತ್ತಾ ಇದ್ದ, ಹತೋಟಿ ಇಲ್ಲದೆ ಜೀವಿಸುತ್ತಾ ಇದ್ದನು, ಆರ್ಭಟಿಸುತ್ತಾ ಕಿರುಚಾಡುತ್ತಾ ಇದ್ದ. ಏನ್ ಮಾಡ್ತಾ ಇದ್ದ ನೋಡಿ, 5ನೇ ವಚನ, ಅವನು ಯಾವಾಗಲೂ ರಾತ್ರಿ ಹಗಲು ಸಮಾಧಿಗಳಲ್ಲಿಯೂ ಬೆಟ್ಟಗಳಲ್ಲಿಯೂ ಆರ್ಭಟಿಸುತ್ತಾ ಇದ್ದನು. ಏನಂತೆ ಕೂಗಾಡ್ತಾ ಇದ್ದನು. ಇಲ್ಲವೇ ಕಿರುಚಾಡುವಂತಹ ತತ್ವ ಅಪವಿತ್ರಾತ್ಮದ ತತ್ವವಾಗಿದೆ. ಕಿರ್ಚಾಡುವಂಥದ್ದು, ಆರ್ಭಟಿಸುವಂಥದ್ದು ಸೈತಾನನ ತತ್ವವಾಗಿದೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಮೇಲಿಂದ ಮೇಲೆ ಕಿರ್ಚಾಡುವವರು, ಹೆಂಡತಿ ಮೇಲೆ ಕಿರ್ಚಾಡುವವರು, ಗಂಡನ ಮೇಲೆ ಕಿರ್ಚಾಡುವವರು, ಇಬ್ಬರು ಸೇರಿ ಕಿರ್ಚಾಡುವವರು, ಬೈದಾಡಿಕೊಳ್ಳುವಂಥವರು. ಇದು ನಿಮ್ಮ ಮನೆಯಲ್ಲಿ ನಿತ್ಯವೂ ನಡೆಯುತ್ತಾ ಇದೆಯಾ? ಪಕ್ಕದ ಮನೆಯವರು ಕೇಳ್ತಿದ್ದಾರೆ, ಎದುರುಗಡೆ ಮನೆಯವರು ಕೇಳ್ತಿದ್ದಾರೆ, ಸುತ್ತಲಿರುವವರು ಕೇಳ್ತಿದ್ದಾರೆ, ಆದರೂ ಕೂಡ ನೀವು ಲೆಕ್ಕಿಸಲ್ಲ. ಕಿರ್ಚುತ್ತೀರಿ, ಕೂಗಾಡುತ್ತೀರಿ. ಹೀಗೆ ಕಿರ್ಚಿ ಕೂಗಾಡುವಂತಹ ತತ್ವವು ಏನಾಗಿದೆ ಗೊತ್ತಾ ನಿಮಗೆ? ದೆವ್ವ ಹಿಡಿದಂಥವರು ಮಾಡುತ್ತಾರೆ. ನಾವು ವಿಸಿಟಿಂಗ್ ಸಮಯವನ್ನು ಏರ್ಪಡಿಸಿದಾಗ ಪಾಪ ಬಹಳ ಸಮಸ್ಯೆಯುಳ್ಳವರು ಬರ್ತಾರೆ. ಹಾಗೆ ಬರುವಾಗ ನನ್ನ ಬಳಿಗೆ ದೆವ್ವ ಹಿಡಿದವರನ್ನು ಕೂಡ ಕರೆತರ್ತಾರೆ. ಹಾಗೆ ದೆವ್ವ ಹಿಡಿದಂತಹ ವ್ಯಕ್ತಿಯನ್ನು ಕರೆತಂದ ತಕ್ಷಣವೇ ಆರ್ಭಟಿಸುತ್ತಾ ಕೂಗಾಡ್ತಾರೆ. ಆ ಹಾಲ್ ಒಳಗಡೆ ತರುವಾಗಲೇ ಆರ್ಭಟಿಸುತ್ತಾ ಕಿರ್ಚಾಡ್ತಾರೆ, ಆರ್ಭಟಿಸುತ್ತಾ ಕಿರ್ಚುತ್ತಾರೆ. ಇಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ರೆ ಅಲ್ಲಿ ಆರ್ಭಟಿಸುತ್ತಾ ಕಿರ್ಚುತ್ತಾರೆ. ಅಲ್ಲಿರುವ ಎಲ್ಲರೂ ಭಯಪಡುವ ಹಾಗೆ, ಅಲ್ಲಿರುವ ವಾತಾವರಣವೆಲ್ಲ ಅಲ್ಲಕಲ್ಲೋಲವಾಗುವ ಹಾಗೆ ಕಿರ್ಚುತ್ತಾರೆ. ಯಾಕೆ ಹಾಗೆ ಕಿರ್ಚುತ್ತಾರೆ? ಯಾಕೆ ಹಾಗೆ ಆರ್ಭಟಿಸುತ್ತಾರೆ? ಕಾರಣವೇನು? ಆ ಪವಿತ್ರಾತ್ಮ.
ಈ ವಾಕ್ಯ ಕೇಳುವಂಥವರಲ್ಲಿ ಮನೆಯಲ್ಲಿ ಕಿರ್ಚಾಡುವ ಗಂಡ ಇದ್ದೀರೋ? ಮನೆಯಲ್ಲಿ ಕಿರ್ಚಾಡುವ ಹೆಂಡತಿ ಇದ್ದೀರೋ? ಈಗ ನೀವೇ ಕಾರಣ ಹೇಳಿ, ಯಾಕೆ ಗಂಡ ಆರ್ಭಟಿಸುತ್ತಾನೆ, ಯಾಕೆ ಹೆಂಡತಿ ಆರ್ಭಟಿಸುತ್ತಾಳೆ ಎಂಬುದಾಗಿ. ಯಾಕೆ ಏನು ಮಾತೇ ಬರಲ್ಲ? ನನ್ನ ಬಾಯಿಂದಲೇ, ನನ್ನ ವಿಷಯದಲ್ಲಿಯೇ, ನನ್ನ ನಿಜವನ್ನೇ ನನಗೇ ನೀವು ಹೇಳಿಸಲು ಪ್ರಯತ್ನಿಸುವಿರಾ? ಮತ್ತೆ ನಿಮ್ಮ ಬಾಯಿಂದ ನೀವೇ ಹೇಳಬೇಕು ಏನೆಂದು? ದೆವ್ವ ಇದೆ ನನ್ನಲ್ಲಿ ಎಂದು. ಯಸ್, ಅಪವಿತ್ರಾತ್ಮ ಉಳ್ಳವನಲ್ಲಿ ಕಾಣಿಸುವ ಸಹಜವಾದ ಲಕ್ಷಣ ಯಾವುದೆಂದರೆ ಆರ್ಭಟಿಸೋದು, ಕಿರ್ಚಾಡೋದು. ಹೀಗೆ ಆರ್ಭಟಿಸಿ ಕಿರ್ಚುವ ಗಂಡನಿಗಾಗ್ಲಿ, ಆರ್ಭಟಿಸಿ ಕಿರ್ಚುವ ಹೆಂಡತಿಗಾಗ್ಲಿ ಟೈಮಿಂಗ್ಸ್ ಇರಲ್ಲ. ಕಂಪ್ನಿಯಲ್ಲಾದರೂ ಶಿಫ್ಟ್ ಇರ್ತವೆ, first shift, second shift, third shift ಎಂಬುದಾಗಿ. ಇವರಿಗೆ ಯಾವ ಶಿಫ್ಟೂ ಇರಲ್ಲ. ಮಧ್ಯರಾತ್ರಿಯ ಶಿಫ್ಟ್ ಕೂಡ ಇರುತ್ತೆ ಇವರಿಗೆ. ರಾತ್ರಿ 1 ಗಂಟೆ ಆದರೂ ಕಿರ್ಚುತ್ತಾರೆ, 2 ಗಂಟೆ ಆದರೂ ಕಿರ್ಚುತ್ತಾರೆ. ದುರಾತ್ಮ, ಅಪವಿತ್ರಾತ್ಮ ನಿಮ್ಮಲ್ಲಿದೆ ಎಂದು ಅದರ ಅರ್ಥ. ಅದಕ್ಕೆ ಆರ್ಭಟಿಸಿ ಕಿರ್ಚಾಡುತ್ತೀರಿ. ದೇವರ ಆತ್ಮ ನಿಮ್ಮಲ್ಲಿರುವುದಾದರೆ ನೀವು ಕಿರ್ಚಾಡುವವರಾಗಿರಲ್ಲ. ಯೆಶಾಯನ ಪುಸ್ತಕ 42ನೇ ಅಧ್ಯಾಯ, ಯೆಶಾಯನ ಪುಸ್ತಕ 42ನೇ ಅಧ್ಯಾಯ 1ನೇ ವಚನ. ಇಗೋ, ನಾನು ಆರಿಸಿಕೊಂಡ ನನ್ನ ಸೇವಕನು, ನಾನು ಆರಿಸಿಕೊಂಡವನು ನನ್ನ ಪ್ರಾಣ ಪ್ರಿಯನು, ಅವನಲ್ಲಿ ನಾನು ನನ್ನ ಆತ್ಮವನ್ನಿಟ್ಟಿದ್ದೇನೆ. ಅವನಲ್ಲಿ ಯಾವ ಆತ್ಮ? ದೇವರ ಆತ್ಮ ಇದೆ. ವಾಕ್ಯ ಏನು ಹೇಳುತ್ತೆ? ಅವನಲ್ಲಿ ನನ್ನ ಆತ್ಮ ಇಟ್ಟಿದ್ದೇನೆ. 2ನೇ ವಚನ, ಅವನು ಕಿರ್ಚಾಡುವುದಿಲ್ಲ, ಆರ್ಭಟಿಸಲ್ಲ, ತನ್ನ ಕಂಠಸ್ವರ ಬೀದಿಗಳಲ್ಲಿ ಕೇಳಗೊಡಿಸಲ್ಲ. ಇವನು ಯಾವ ಆತ್ಮ ಉಳ್ಳವನು? ದೇವರ ಆತ್ಮ ಉಳ್ಳವನು. ಮತ್ತೆ ಅಪವಿತ್ರ ಆತ್ಮ ಉಳ್ಳವನೇನ್ ಮಾಡ್ತಾನೆ? ಆರ್ಭಟಿಸ್ತಾನೆ, ಕಿರ್ಚಾಡ್ತಾನೆ. ಅಪವಿತ್ರ ಆತ್ಮ ಉಳ್ಳವನು, ಹತೋಟೆ ಇಲ್ಲದವನು, ಅಪವಿತ್ರ ಸ್ಥಳಗಳಲ್ಲಿ ತಿರುಗಾಡುವವನು, ಆರ್ಭಟಿಸಿ ಕಿರ್ಚಿ ಕೂಗಾಡುವವನು, ಅಸಭ್ಯವಾಗಿ ತಿರುಗಾಡುವವನು, ಸರಿಯಾಗಿ ಬಟ್ಟೆ ಹಾಕೊಳ್ಳೋದಿಲ್ಲ, ಸರಿಯಾಗಿ ಬಟ್ಟೆ ಹಾಕಿಕೊಳ್ಳದೇ ಇರುವಂಥದ್ದು, ಶರೀರ ಕಾಣಿಸಿಕೊಳ್ಳುವ ಹಾಗೆ ಬಟ್ಟೆ ಹಾಕಿಕೊಳ್ಳುವಂಥದ್ದು, ಇತರರಿಗೆ ಆಕರ್ಷಣೆ ಉಂಟು ಮಾಡುವ ಹಾಗೆ ಶರೀರ ಕಾಣುವ ಹಾಗೆ ಬಟ್ಟೆ ಹಾಕಿಕೊಳ್ಳೋದು. ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೀರಾ? ಇದೊಂದು ಸೈತಾನನ ವಿಧಾನ. ಯೋಸೇಫನನ್ನು ದೂರದಿಂದ ಅವನ ಸಹೋದರರು ನೋಡಿ, ಅಗೋ ಯೋಸೇಫನು ಬರ್ತಿದ್ದಾನೆ ಎಂದು ಗುರುತಿಸುತ್ತಾರೆ. ದೂರದಿಂದಲೇ ಯೋಸೇಫನ ಸಹೋದರರು ಯೋಸೇಫನಿಗೆ ಗುರುತಿಸುತ್ತಾರೆ. ಕಾರಣ ಏನು ಹೇಳಿ? ಅವನು ಧರಿಸಿರುವಂತಹ ನಿಲುವು ಅಂಗಿ. ಅವನು ಧರಿಸಿರುವ ನಿಲುವಂಗಿಯನ್ನು ನೋಡಿ ಅವನನ್ನು ಗುರುತಿಸುತ್ತಾರೆ, ಇವನು ಯೋಸೇಫನೆಂದು. ನೀವು ಕೂಡ ಧರಿಸುವ ವಸ್ತ್ರಗಳ ನಿಮಿತ್ತ ನಿಮ್ಮ ಸುತ್ತಲೂ ಇರುವಂಥವರು ನಿಮ್ಮನ್ನು ಗುರುತಿಸಬೇಕು, ಇವನೊಬ್ಬ ಆತ್ಮಿಕನು, ಆತ್ಮಿಕಳು ಎಂಬುದಾಗಿ. calvary ಸ್ವರ ವೀಕ್ಷಿಸುವ ಕ್ರೈಸ್ತಿಯ ಸಮಾಜವೇ, ಸಹೋದರ ಸಹೋದರಿಯರೇ, ದಯವಿಟ್ಟು ಶರೀರವನ್ನು ತೋರಿಸಿಕೊಳ್ಳುವ ಹಾಗೆ ಅಸಭ್ಯಕರವಾಗಿ ವಸ್ತ್ರ ಧರಿಸಿ ಹೊರಗೆ ಹೋಗುವಂಥದ್ದು ದೇವರು ಎಂದಿಗೂ ಅಂಗೀಕರಿಸುವುದೇ ಇಲ್ಲ ಪ್ರಿಯರೇ. ಅರ್ಧನಗ್ನವಾಗಿ ತಿರುಗಾಡುತ್ತಾ, ಆರ್ಭಟಿಸುತ್ತಾ, ಕಿರ್ಚುತ್ತಾ, ಹತೋಟಿ ಇಲ್ಲದೆ ಬದುಕುತ್ತಿರುವ ಈ ಅಡ್ರೆಸ್ ಇಲ್ಲದವನಿಗೆ ಬಿಡಿಸಿ ಬದಲಾಯಿಸಬೇಕೆಂದು ಯೇಸು ಕ್ರಿಸ್ತನು ತಾನಿದ್ದ ಸ್ಥಳವನ್ನು ಬಿಟ್ಟು ಇಂತಹ ಪಾಪಿಷ್ಠನನ್ನು, ಇಂತಹ ದೌರ್ಭಾಗ್ಯನನ್ನು ಬದಲಾಯಿಸಬೇಕೆಂದು ಬರ್ತಾರೆ. ಲೋಕದಲ್ಲಿ ಯಾರೂ ಅಂದುಕೊಳ್ಳಲಿಲ್ಲ ಪ್ರಿಯರೇ. ಕೇವಲ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮಾತ್ರವೇ ಹಾಗೆ ಅಂದುಕೊಂಡ್ರು. ಯಾಕೆಂದರೆ ಸೈತಾನನ ಕೆಲಸ ನಾಶ ಮಾಡುವಂಥದ್ದೇ. ನಾಶವಾಗುವವನನ್ನು ಬದಲಾಯಿಸುವ ಪ್ರಯತ್ನ ಸಮಾಜ ಮಾಡಿದರೂ ಕೂಡ ಅವರ ಕೈಯಿಂದ ಅದು ಆಗ್ಲಿಲ್ಲ. ನಾಶವಾಗಿ ಪತನವಾಗುತ್ತಿರುವವರನ್ನು ಬದಲಾಯಿಸಲು ಶಕ್ತನಾದ ದೇವರು ಕೇವಲ ನಮ್ಮ ಕರ್ತನಾದ ಯೇಸು ಕ್ರಿಸ್ತನೊಬ್ಬನೇ ಆಗಿದ್ದಾರೆ. ಬರುತ್ತಾರೆ, ಆ ಕರ್ತನಾದ ಯೇಸು ಬರುತ್ತಾರೆ. ಯಾವಾಗ ಯೇಸು ಸಮಾಧಿಯ ಬಳಿಯಲ್ಲಿರುವ ಈತನ ಬಳಿಗೆ ಬರುತ್ತಾರೋ, ಅವನು ಓಡೋಡಿ ಬಂದು ಯೇಸುವಿಗೆ ಎದುರುಗೊಂಡು ಸರ್ವೋನ್ನತನಾದ ದೇವಕುಮಾರನೇ ಎಂದು ಕೂಗುತ್ತಾನೆ. ಸೈತಾನನಿಗೆ ಗೊತ್ತು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ದೇವರ ಕುಮಾರನಾಗಿದ್ದಾರೆಂದು. ಆದರೆ ದೌರ್ಭಾಗ್ಯವೇನೆಂದರೆ ಫರಿಸಾಯರು ತಿಳ್ಕೊಳ್ಳಲಿಕ್ಕಾಗಲಿಲ್ಲ, ಸದ್ದುಕಾಯರು ತಿಳ್ಕೊಳ್ಳಲಿಕ್ಕಾಗಲಿಲ್ಲ, ಧರ್ಮಶಾಸ್ತ್ರ ಬೋಧಕರು ತಿಳ್ಕೊಳ್ಳಲಿಕ್ಕಾಗಲಿಲ್ಲ, ಮಹಾಯಾಜಕರು ತಿಳ್ಕೊಳ್ಳಲಿಕ್ಕಾಗಲಿಲ್ಲ ಯೇಸಯ್ಯ ಮೆಸ್ಸಯ್ಯ ಎಂದು, ಯೇಸು ಲೋಕ ರಕ್ಷಕನೆಂದು. ಆದರೆ ಯಾರಿಗೆ ಗೊತ್ತು? ಸೈತಾನನಿಗೆ ಗೊತ್ತು. ಅದು ಬಂದು ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಮಸ್ಕರಿಸಿ ಮೊಳಕಾಲೂರುತ್ತೆ. ಯಾರು? ಹಲೋ! ಸೈತಾನನು ದೆವ್ವ ಹಿಡಿದಂಥವನು ಏನ್ ಮಾಡ್ತಾನೆ ಗೊತ್ತಾ? ದೇವರ ಮುಂದೆ ಮೊಳಕಾಲೂರಿ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಮಸ್ಕರಿಸ್ತಾನೆ. ಮತ್ತೆ ಭಕ್ತರಾದ ನಾವು ಮೊಳಕಾಲೂರಲ್ಲ. ಊರು ಅಂದ್ರೆ ಮೊಳಕಾಲು ನೋವು ಅನ್ನುತ್ತಾರೆ, ಮೊಳಕಾಲು ಬಾಗುತ್ತಿಲ್ಲ ಅನ್ನುತ್ತಾರೆ. ಕ್ಷಮಿಸಿರಿ ಹಿರಿಯರು, ತಂದೆ ತಾಯಿಗಳು ಇರೋದಾದ್ರೆ ವಯಸ್ಸಿನ ನಿಮಿತ್ತ ಮೊಳಕಾಲು ನೋವಿರುತ್ತವೆ, ಮೊಳಕಾಲು ಊರುವುದು ಕಷ್ಟ. ಅವರ ಕುರಿತು ನಾನು ಮಾತಾಡ್ತಾ ಇಲ್ಲ. ಚೆನ್ನಾಗಿ ಒಳ್ಳೆ ಆರೋಗ್ಯ ಇದ್ರೂ ಕೂಡ ಮೊಳಕಾಲು ಊರದೇ ಇರುವುದು ಎಷ್ಟು ದೌರ್ಭಾಗ್ಯ ನೋಡಿ. ದೆವ್ವಗಳು ಕೂಡ ಮೊಳಕಾಲು ಊರ್ತವೆ ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮುಂದೆ. ಏನಿದೆ ನೋಡಿ ಬೈಬಲ್ನಲ್ಲಿ 6ನೇ ವಚನ. ಇವನೀಗ ಬಹಳ ಒಳ್ಳೆ ಪಾಠ ಕಲಿಸುತ್ತಾನೆ ನಮಗೆ. ಅವನು ದೂರದಿಂದಲೇ ಯೇಸುವನ್ನು ನೋಡಿ ಹೇಗೆ ಬಂದನಂತೆ? ಯೇಸುವಿನ ಬಳಿಗೆ ಓಡೋಡಿ ಬಂದನಂತೆ. ಯಾರು? ಕೆಲವೊಂದು ಸಾರಿ ಕೆಲವರಿಗೆ ನಾನು ಫೋನ್ ಮಾಡಿ ಯಾಕೆ ಬ್ರದರ್ ಸಭೆಗೆ ಬರ್ತಿಲ್ಲ ಎಂದು ಕೇಳ್ತೇನೆ. ಬ್ರದರ್ ದೂರವಾಗಿದೆ ಬ್ರದರ್ ಅನ್ನುತ್ತಾರೆ. ಏನನ್ನುತ್ತಾರೆ? ದೂರ ಆಗ್ಬಿಟ್ಟಿದೆ ಬ್ರದರ್ ನಿಮ್ಮ ಸಭೆ ಅನ್ನುತ್ತಾರೆ. ಆದರೆ ದೆವ್ವ ಹಿಡಿದಂಥವನು ದೂರದಿಂದ ಯೇಸುವಿನ ಬಳಿಗೆ ಬಂದ. ನೀವು ದೇವರ ಸನ್ನಿಧಿಗೆ ಬರಲು ದೂರವಾಗಿದೆಯಾ? ಇನ್ನೆಂದಿಗೂ ಹೇಳಬೇಡಿ ದೇವರಿಗೆ, ದೇವರೇ ದೂರ ಆಗ್ಬಿಟ್ಟಿದೆ ಎಂದು. ಆಗ ದೇವರು ಹೇಳ್ತಾರೆ, ನಿನಗೆ ನನ್ನ ಸನ್ನಿಧಿಯೆಲ್ಲ ದೂರ ಆಗಿದ್ದು, ನೀನೇ ನನ್ನಿಂದ ದೂರ ಆಗಿದೆ ಅನ್ನುತ್ತಾರೆ. ದೂರದಿಂದ ಓಡುತ್ತಾ ಓಡುತ್ತಾ ಬಂದು ಯೇಸುವಿಗೆ ನಮಸ್ಕಾರ ಮಾಡುತ್ತಾನೆ.
ದೇವರ ಸನ್ನಿಧಿಯಲ್ಲಿ ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸುವಂಥದ್ದು ಅದು ನೀವು ದೇವರಿಗೆ ಕೊಡುವಂತಹ ಗೌರವವಾಗಿದೆ. ಸಾಷ್ಟಾಂಗವಾಗಿ ಅಡ್ಡ ಬಿದ್ದನು ಎಂದು ಮತ್ತೊಂದು ಕಡೆ ಹೇಳುತ್ತೆ. ಸಾಷ್ಟಾಂಗವಾಗಿ ಅಡ್ಡ ಬೀಳೋದಂದ್ರೆ ಮೊಳಕಾಲೂರಿ. ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡುವುದು ಅದು ತಗ್ಗಿಸಿಕೊಳ್ಳುವಂಥದ್ದಾಗಿದೆ. ಸೈತಾನನು ದೆವ್ವ ಹಿಡಿದಂಥವನು ದೂರದಿಂದ ದೇವರ ಸನ್ನಿಧಿಗೆ ಬಂದ ಪ್ರಿಯರೇ, ಓಡೋಡಿ ಬರುತ್ತಾನೆ ಪ್ರಿಯರೇ, ಬಂದು ನಮಸ್ಕರಿಸುತ್ತಾನೆ ಪ್ರಿಯರೇ. ಮತ್ತೆ ನಮ್ಮ ಸಂಗತಿ ಏನು? ದೆವ್ವ ಹಿಡಿದಂಥವನೇ ಇಷ್ಟೊಂದು ದೇವರಿಗೆ ಭಯಪಡ್ತಿರುವಾಗ ಮತ್ತೆ ನಮ್ಮ ಸಂಗತಿ ಏನು? ನಮಸ್ಕಾರ ಮಾಡಿ ಏನನ್ನುತ್ತಾನೆ? ಸರ್ವೋನ್ನತನಾದ ದೇವರ ಕುಮಾರನೇ. ಸ್ವರವೆತ್ತಿ ಪ್ರಾರ್ಥನೆ ಮಾಡ್ತಿದ್ದಾನೆ. ದೆವ್ವ ಹಿಡಿದಂಥವನೇ ಪ್ರಾರ್ಥನೆ ಮಾಡಿದ್ರೆ ನಾವು ದೇವರ ಸನ್ನಿಧಿಗೆ ಬಂದು ಯಾಕೆ ಮೌನವಾಗಿರ್ತಿದ್ದೇವೆ? ಪ್ರಾರ್ಥನೆ ಮಾಡೋಣ ಬನ್ನಿ ಅಂತ ಕರೆದ್ರೆ ಅದೇನೋ ಕೆಲವರು ಮೌನವಾಗಿರ್ತಾರೆ. ಇಂದಿನಿಂದ ಇದನ್ನು ಬದಲಾಯಿಸಿಕೊಳ್ಳೋಣ. ದೆವ್ವ ಹಿಡಿದಂಥವನೇ ಪ್ರಾರ್ಥನೆ ಮಾಡ್ತಿದ್ದಾನೆ, ಸರ್ವೋನ್ನತನಾದ ದೇವಕುಮಾರನೇ ಎಂದು. ನನ್ನ ಗೊಡವೆ ನಿನಗೇಕೆ? ಯೇಸು ಹೇಳ್ತಾರೆ, ಮೂರ್ಖನೇ, ನಿನ್ನೊಂದಿಗೆ ನನ್ನ ಕೆಲಸವಿಲ್ಲ. ನೀನು ನನ್ನ ಮಗನನ್ನು ಬಂಧಿಸಿದಿ. ಆ ನನ್ನ ಮಗನನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ನಾನು ಬಂದಿದ್ದೇನೆ. ಸೈತಾನನೇ, ಇವನನ್ನು ಬಿಟ್ಟು ಬಿಟ್ಟು ಹೋಗು ಎಂದು ಹೇಳ್ತಾರೆ ಯೇಸು. ಒಂದೇ ಒಂದು ಮಾತು ಹೇಳ್ತಾರೆ ಪ್ರಿಯರೇ. ಎಷ್ಟೋ ಕಾಲದಿಂದ ಅಪವಿತ್ರವಾದ ಕೆಲಸ ಮಾಡ್ತಾ, ಅಪವಿತ್ರ ಸ್ಥಳಗಳಲ್ಲಿ ತಿರುಗಾಡ್ತಾ, ಹತೋಟಿ ಇಲ್ಲದೆ ಆರ್ಭಟಿಸುತ್ತಾ, ಕಿರುಚುತ್ತಾ, ಅರ್ಧನಗ್ನವಾಗಿ ತಿರುಗಾಡಿರುವ ಈ ಅಡ್ರೆಸ್ ಇಲ್ಲದಂಥವನಿಗೆ ಯೇಸು ಒಂದೇ ಮಾತು ಹೇಳಿ ಬಿಡುಗಡೆ ಮಾಡುತ್ತಾರೆ. ಒಂದೇ ಒಂದು ಮಾತಿನಿಂದ ನನ್ನ ದೇವರು ಅವನನ್ನು ಬದಲಾಯಿಸುತ್ತಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಅಪವಿತ್ರಾತ್ಮನಿಂದ ಬಂಧಿಸಲ್ಪಟ್ಟಂಥವರು, ಅಪವಿತ್ರವಾದ ಸ್ಥಳಗಳಿಗೆ ಹೋಗುವಂಥವರು, ಅಪವಿತ್ರಾತ್ಮನಿಂದ ಬಾಧಿಸಲ್ಪಡುವಂಥವರು, ಕಿರುಚುತ್ತಾ ಕೂಗಾಡುತ್ತಾ ಇರುವಂಥವರು ಇದ್ದೀರಾ ನಮ್ಮ ಮಧ್ಯ? ನನ್ನ ದೇವರು ಈ ದಿನ ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ನಿಮ್ಮ ಜೀವಿತ ಪರಿಶುದ್ಧವಾಗಿ ಮಾರ್ಪಡುತ್ತದೆ. ಏನಾಯ್ತು ಎಂಬುದಾಗಿ ಮುಂದೆ ನೋಡೋಣ ಬನ್ನಿ. 15ನೇ ವಚನ, ಜನರು ನಡೆದಿರುವುದನ್ನು ನೋಡುವುದಕ್ಕಾಗಿ ಯೇಸುವಿನ ಬಳಿಗೆ ಬಂದು ಅಲ್ಲಿ ದಂಡು ಎಂಬ ದೆವ್ವ ಹಿಡಿದಂಥವನು ಬಟ್ಟೆಗಳನ್ನು ಧರಿಸಿಕೊಂಡವನಾಗಿ ಸ್ವಸ್ಥಚಿತ್ತನಾಗಿ ಕೂತುಕೊಂಡಿರುವುದನ್ನು ಕಂಡು ಭಯಪಟ್ಟರು. ಸ್ವಸ್ಥಚಿತ್ತನಾಗಿ ಕೂತುಕೊಂಡಿದ್ದ. ಯಾವತ್ತೂ ಕೂಡ ಚೆನ್ನಾಗಿ ಕೂತಿರ್ಲಿಲ್ಲ ಪ್ರಿಯರೇ, ಯಾವತ್ತೂ ಸರಿಯಾಗಿ ಬಟ್ಟೆ ಹಾಕಿಕೊಳ್ಳಲಿಲ್ಲ ಪ್ರಿಯರೇ. ಅವನ ವಸ್ತ್ರಧಾರಣೆ ಮಾರ್ಪಟ್ಟಿತು. ಸುಮ್ಮನೆ ಸರಿಯಾಗಿ ಕೂತುಕೊಂಡಿದ್ದ. ಎಲ್ಲಿ? ಕರ್ತನಾದ ಯೇಸುವಿನ ಪಾದಗಳ ಬಳಿಯಲ್ಲಿ. ರಕ್ಷಿಸಲ್ಪಟ್ಟಂಥವನು, ಬದಲಾದಂಥವನು ಕೋರಿಕೊಳ್ಳುವುದು ಏನು ಗೊತ್ತಾ? ದೇವರ ಸನ್ನಿಧಿಯನ್ನು ಕೋರಿಕೊಳ್ಳುತ್ತಾನೆ. ಕೊನೆಯದಾಗಿ ಯೇಸುವಿಗೆ ಅಲ್ಲಿ ಹಂದಿಯ ವ್ಯಾಪಾರ ಮಾಡುವಂಥವರು ಹಂದಿಯ ವ್ಯಾಪಾರದಲ್ಲಿ ನಷ್ಟ ಹೊಂದಿದ್ದಕ್ಕೆ ಇಲ್ಲಿಂದ ಹೊರಟು ಹೋಗು, ನಮ್ಮ ಊರು ಬಿಟ್ಟು ಹೋಗು ಎಂದು ಹೇಳಿ ಯೇಸುವನ್ನು ಕಳಿಸಿಕೊಡುತ್ತಿರುವಾಗ ಈ ದೆವ್ವದಿಂದ ಬಿಡುಗಡೆ ಹೊಂದಿಕೊಂಡವನು ಬಂದು ಬೇಡಿಕೊಳ್ತಿದ್ದಾನೆ, ಅಯ್ಯ ಯೇಸಯ್ಯ, ನಾನು ನಿನ್ನೊಂದಿಗೆ ಬರ್ತೇನೆ ಎಂದು, ನಿಮ್ಮ ಸಾಕ್ಷಿಯಾಗಿ ಜೀವಿಸ್ತೇನಯ್ಯ, ನಿಮ್ಮ ಸೇವೆ ಮಾಡ್ತೇನಯ್ಯ ಅಂದಾಗ ಯೇಸು ಹೇಳ್ತಾರೆ, ನೀನು ನನ್ನೊಂದಿಗೆ ಬರುವುದಕ್ಕಿಂತ ನೀನು ನಿನ್ನ ಮನೆಗೆ ಹೋಗಿ ನಿನ್ನ ಮನೆಯಲ್ಲಿರುವವರಿಗೆ ಸಾಕ್ಷಿ ಕೊಟ್ಟು ಅಲ್ಲಿರುವವರ ಜೀವಿತ ಪ್ರಭಾವ ಬೀರುವಂಥದ್ದೇ ನಾನು ನಿನಗೆ ಕೊಡುವ ಸೇವೆಯಾಗಿದೆ. ನಿನ್ನ ಮನೆಯನ್ನು ರಕ್ಷಿಸಿಕೋ, ಹೋಗು. ರಕ್ಷಿಸಲ್ಪಟ್ಟ ಸಹೋದರರೇ, ರಕ್ಷಿಸಲ್ಪಟ್ಟ ಸಹೋದರಿಯರೇ, ನಿಮಗೂ ನನಗೂ ನಮ್ಮೆಲ್ಲರಿಗೂ ಇರುವಂತಹ ಪ್ರಧಾನ ಕರ್ತವ್ಯ, ನಾವು ಬದಲಾಗಿರೋದಾದರೆ ಹೋಗಿ ನಮ್ಮ ಮನೆಯೊಳಗೆ ನಮ್ಮ ಆತ್ಮಿಕತೆ ತೋರಿಸಬೇಕು. ನೀವು ಕೂಡ ಬದಲಾಗಿದ್ದೀರಾ? ನೀವೆಷ್ಟು ಬದಲಾಗಿದ್ದೀರೆಂದು ನಿಮ್ಮ ಹೆಂಡತಿಗೆ ತೋರಿಸ್ರಿ, ನೀವೆಷ್ಟು ಬದಲಾಗಿದ್ದೀರೆಂದು ನಿಮ್ಮ ಗಂಡನಿಗೆ ತೋರಿಸಿರಿ, ನೀವೆಷ್ಟು ಬದಲಾಗಿದ್ದೀರೆಂದು ನಿಮ್ಮ ಮಕ್ಕಳಿಗೆ ತೋರಿಸಿರಿ. ನಿಮಗುಂಟಾದ ಮಾರ್ಪಡುವಿಕೆ ನಿಮ್ಮ ಕುಟುಂಬದಲ್ಲಿ ತೋರಿಸಿರಿ. ಇಷ್ಟೊತ್ತು ಚೆನ್ನಾಗಿ ವಾಕ್ಯ ಕೇಳಿ ಆಮೇಲೆ ಹೆಂಡತಿಗೆ ಹೊಡೆಯುತ್ತೀರಾ? ಇಷ್ಟೊತ್ತು ಚೆನ್ನಾಗಿ ಕೂತ್ಕೊಂಡು ವಾಕ್ಯ ಕೇಳಿ ಆಮೇಲೆ ಗಂಡನೊಂದಿಗೆ ಜಗಳವಾಡ್ತೀರಾ? ನೀವಿಬ್ಬರು ಹೊಡ್ಕೊಂಡು ಸಾಯುವುದನ್ನು ಮಕ್ಕಳು ನೋಡಿ ಕಿರ್ಚಿ ಕೂಗಾಡಿ ಮನೆ ಬಿಟ್ಟು ಹೊರಗೆ ಹೋಗ್ತಾರೆ. ಏನಿದು? ಆತ್ಮಿಕತೆ ಅಲ್ಲ. ಆ ದಿನ ಆ ದೆವ್ವ ಹಿಡಿದಂಥವನು ಬಿಡುಗಡೆ ಹೊಂದಿಕೊಂಡ ಮೇಲೆ ಯೇಸುವಿಗೆ ಬೇಡಿಕೊಳ್ತಾನೆ, ನಾನು ಬರ್ತೇನೆ ಯೇಸುವೆ, ನಿನ್ನ ಸೇವೆ ಮಾಡ್ತೇನೆ ಅನ್ನುತ್ತಾನೆ. ಆದರೆ ಯೇಸು ಹೇಳ್ತಾರೆ, ನೀನು ನಿನ್ನ ಮನೆಗೆ ಹೋಗಿ ಮನೆಯವರಿಗೆ ಸಾಕ್ಷಿಯಾಗಿ ಜೀವಿಸು. ಆಗ ಅವನೇನ್ ಮಾಡಿದ ಗೊತ್ತಾ? ಮನೆಗೆ ಹೋಗಿ ಸಾಕ್ಷಿಯಾಗಿ ಜೀವಿಸುವುದು ಮಾತ್ರವಲ್ಲದೆ ಏನ್ ಮಾಡಿದ ನೋಡಿ, 20ನೇ ವಚನ. ಅವನು ಹೋಗಿ ಯೇಸು ತನಗೆ ಮಾಡಿರುವುದೆಲ್ಲವನ್ನೂ ದೆಕಪೋಲಿ ಅಂದರೆ 10 ಪಟ್ಟಣಗಳುಳ್ಳ ಒಂದು ಸೀಮೆ, 10 ಪಟ್ಟಣಗಳಿಗೆ ದೆಕಪೋಲಿ ಅನ್ನುತ್ತಾರೆ, 10 ಪ್ರಾಂತ್ಯಗಳಿಗೆ ದೆಕಪೋಲಿ ಅನ್ನುತ್ತಾರೆ. ಅವನು 10 ಪ್ರಾಂತ್ಯಗಳಿಗೆ ಹೋಗಿ ಯೇಸು ತನಗೆ ಮಾಡಿರುವುದೆಲ್ಲವನ್ನೂ ದೆಕಪೋಲಿಯಲ್ಲಿ ಪ್ರಕಟಿಸಲು ಆರಂಭಿಸಿದಾಗ ಎಲ್ಲರೂ ಆಶ್ಚರ್ಯಪಟ್ಟರಂತೆ. ಇವನು ಬಹಳ ದುರ್ಮಾರ್ಗಿಯಾಗಿದ್ದ, ಆದರೆ ಹೇಗೆ ಮಾರ್ಪಟ್ಟ? ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮಾರ್ಪಡಿಸಿದ್ರು ಪ್ರಿಯರೇ. ಮಾರ್ಪಟ್ಟಂಥವನು ಮೌನವಾಗಿರ್ಲಿಕ್ಕಾಗ್ಲಿಲ್ಲ ಪ್ರಿಯರೇ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ, ದೇವರು ನನ್ನ ಜೀವಿತವನ್ನು ಕೂಡ ಬದಲಾಯಿಸಿದ್ದಾರೆ ಎನ್ನುವಂಥವ್ರು ಕೈ ತೋರಿಸುವಿರಾ? ನನ್ನ ದೇವರು ನನ್ನ ಜೀವಿತ ಬದಲಾಯಿಸಿದ್ದಾರೆ ಎನ್ನುವರು ಕೈ ತೋರಿಸುವಿರಾ? ಕೈ ತೋರಿಸುವಿರಾ? ಹಾಗಾದರೆ ನೀವು ಮೌನವಾಗಿರೋದು ಸಾಧ್ಯವೇ ಇರಲ್ಲ. ಹೇಗೆ ಮೌನವಾಗಿರ್ಲಿಕ್ಕಾಗುತ್ತೆ? ಒಬ್ಬ ತಾಯಿ ಹೀಗೆ ಸಾಕ್ಷಿ ಕೊಡ್ತಾಳೆ ತನ್ನ ವೃದ್ಧಾಪ್ಯದಲ್ಲಿ. ಆ ತಾಯಿ ಆ ವಯಸ್ಸಲ್ಲೂ ಮೌನವಾಗಿರಲಿಲ್ಲ. ಆ ತಾಯಿ ಏನ್ ಮಾಡಿದಳೆಂದು ತನ್ನ ಸಾಕ್ಷಿಯನ್ನು ಕೊಡ್ತಾಳೆ. ಕ್ಲುಪ್ತವಾಗಿ ಹೇಳ್ತೇನೆ ಕೇಳ್ರಿ.
ದೇವರ ಹೆಸರಿನಲ್ಲಿ ಎಲ್ಲರಿಗೂ shalom. ನನ್ನ ಹೆಸರು ಲಕ್ಷ್ಮೀದೇವಿ, ನನ್ನ ಯಜಮಾನರು ರಾಮಣ್ಣ. ನಾವು ಅನ್ಯ ದೇವರುಗಳಿಗೆ ಪೂಜೆ ಮಾಡ್ತಾ ಇದ್ದೀವಿ, ಕೂಲಿ ಕೆಲಸವನ್ನು ಮಾಡ್ತಾ ಇದ್ದಿದ್ದೇವೆ. ನಮಗೆ ಗೊತ್ತಿದ್ದವರು ಯೇಸುಪ್ರಭುವನ್ನು ಕುರಿತು ನಮಗೆ ಹೇಳಿದಾಗ ನಿಜವಾದ ದೇವರು ಯೇಸು ಕ್ರಿಸ್ತನೆಂದು ನಾವು ತಿಳಿದುಕೊಂಡೆವು.
ಮನೆಯಲ್ಲಿ ಬಹಳಷ್ಟು ಕಷ್ಟ ಇರುವುದರಿಂದ ತರಕಾರಿ ವ್ಯಾಪಾರವನ್ನು ಮಾಡಿದೆ. ಆದರೂ ಒಂದು ಟೈಮ್ ಊಟ ಸಹ ಬಹಳಷ್ಟು ಕಷ್ಟವಾಗ್ತಿತ್ತು. ಒಬ್ಬ ಸಹೋದರಿ ನನಗೆ calvary ಟೆಂಪಲ್ಗೆ ಕರೆದುಕೊಂಡು ಬಂದಳು. ಕೇಳಿದ ವಾಕ್ಯವನ್ನು ಬಹಳಷ್ಟು ಬಲ ಹೊಂದಿದೆ.
ಈ ದಿನ ಕಷ್ಟ ಹಾದು ಹೋಗ್ತಿದ್ದೀರಾ, ಶ್ರಮೆ ಹಾದು ಹೋಗ್ತಾ ಇದ್ದೀರಾ, ನೀತಿಯಿಂದ ಯಥಾರ್ಥರಾಗಿ ಆತ್ಮಿಕರಾಗಿ ಜೀವಿಸಿದರೂ ಕೂಡ ನಿಮ್ಮ ಕಷ್ಟ ತೊಲಗಿಸಲ್ಪಡುತ್ತಾ ಇಲ್ಲವೋ, ಕಣ್ಣೀರು ಅಳಿಸಿ ಹಾಕಲ್ಪಡುತ್ತಾ ಇಲ್ಲವೋ, ಸಮಸ್ಯೆ ಸಮಸ್ಯೆಯಾಗಿಯೇ ಇದೆಯಾ, ಚಿಂತೆಯಲ್ಲಿದ್ದೀರಾ? ಹಾಗಾದ್ರೆ ಕೇಳ್ರಿ, ನಿಮ್ಮ ಕಷ್ಟದಲ್ಲಿಯೇ, ನಿಮ್ಮ ಸಮಸ್ಯೆದಲ್ಲಿಯೇ, ನಿಮ್ಮ ದುಃಖದಲ್ಲಿಯೇ ದೇವರನ್ನು ನಂಬಿರಿ. ನನ್ನ ದೇವರು ನಿಮ್ಮನ್ನು ಎಂದೆಂದಿಗೂ ಕೈ ಬಿಡುವುದೇ ಇಲ್ಲ.
ಅದು ಆದ ಮೇಲೆ ನನ್ನ ಯಜಮಾನರಿಗೆ ಸಹ ಕರೆದುಕೊಂಡು ಬಂದೆ. ಆಗಿದ್ದರಿಂದ ತಪ್ಪಲಾರದ ಹಾಗೆ ಚರ್ಚಿಗೆ ಬರ್ತಾ ಇದೆ. ತರಕಾರಿ ವ್ಯಾಪಾರ ಮಾಡುವಂಥ ನಮ್ಮನ್ನು ದೇವರು ಮಾರ್ಗವನ್ನು ತೆರೆದು ಒಂದು ಟಿಫಿನ್ ಬಂಡಿ ಇಟ್ಟುಕೊಳ್ಳುವಂತ ಸಹಾಯ ನಮಗೆ ಮಾಡಿದ್ದಾರೆ. ಬರುವಂತ ಸಂಪಾದನದಲ್ಲಿ ದಶಮ ಭಾಗವನ್ನು ತೆಗೆದು ಕುಟುಂಬದಲ್ಲಿ ಎಷ್ಟಾದರೆ ಹಣವನ್ನು ಬೇಕು ಅಷ್ಟು ಬಳಸಿಕೊಂಡು calvary ಸ್ವರವನ್ನು ಬಲಪಡಿಸಿದ್ದೇವೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಿ ಇವಾಗ ನಮಗೆ ಒಂದು ಹೋಟೆಲ್ ನಡೆಸ್ಕೊಂಡ ಸ್ಥಿತಿಯಲ್ಲಿ ಇಕ್ಕಿದ್ದಾರೆ. ದೇವರು ನಮಗೆ ಪ್ರತಿದಿನ 2000 ರೂಪಾಯಿ ಸಂಪಾದನೆ ಮಾಡುವಂತ ಸ್ಥಿತಿಯಲ್ಲಿ ಇಕ್ಕಿದ್ದಾರೆ. calvary ಟೆಂಪಲ್ಗೆ ಬಂದಿದ ಮೇಲೆ ಆತ್ಮೀಯದಲ್ಲಿ ಬಹಳಷ್ಟು ಬೆಳೆದಿದ್ದೇವೆ. ಯಾವ ಕೊರತೆ ಇರಲಾರದ ಹಾಗೆ ನಾವು ಇವಾಗ ಜೀವಿಸ್ತಾ ಇದ್ದೇವೆ. ನಮ್ಮ ಮನೆಯವರೆಲ್ಲರೂ calvary ಟೆಂಪಲ್ಗೆ ಆತ್ಮದಲ್ಲಿ ಬಹಳಷ್ಟು ಬಲ ಹೊಂದುತ್ತಾ ಇದ್ದೇವೆ. ನಮ್ಮ ಜೀವಿತಗಳು ಆಶೀರ್ವಾದ ಮಾಡಿದಂತ ಈ calvary ಸ್ವರವು ಬಹಳಷ್ಟು ಲಕ್ಷ ಜನಗಳಿಗೆ ಆಶೀರ್ವಾದ ಇರುತ್ತದಂತ ಹೇಳಿ ನಮಗಿರ್ಲಿ ಹೋಗದರೂ ಸಹ ರೂಪಾಯಿ ರೂಪಾಯಿ ಕೂಡಿಟ್ಟು 4 ಸಾರಿ calvary ಸ್ವರವು ಬಲಪಡಿಸಿದ್ದೇವೆ. ದೇವರ ವಾಕ್ಯದಿಂದ ಬಲಪಡಿಸಿರುವ ದೈವ ಸೇವಕರುಗಳಿಗೆ ವಂದನೆಗಳು. ನಮ್ಮನ್ನು ಆಶೀರ್ವಾದ ಮಾಡಿದಂಥ ನಮ್ಮ ದೇವರಿಗೆ ಮಹಿಮೆ ಉಂಟಾಗಲಿ.
ಕೇವಲ ಒಂದು ಹೊತ್ತು ಊಟ ಮಾಡುತ್ತಾ ಸುವಾರ್ತೆಗೆ ಆ ತಾಯಿ ದಾನ ಮಾಡ್ತಿದ್ದಳಂತೆ. ಈ ದಿನ ನೀವು ಆ ರೀತಿ ಒಂದು ಹೊತ್ತು ಅನ್ನ ತಿನ್ನುವ ಅಗತ್ಯವಿಲ್ಲ, ಯಾಕೆಂದರೆ ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಾರೆ, ಉದ್ಯೋಗ ಕೊಟ್ಟಿದ್ದಾರೆ, MNC ಕಂಪನಿಯಲ್ಲಿ ಒಳ್ಳೆ ಉದ್ಯೋಗ ಕೊಟ್ಟಿದ್ದಾರೆ. ಆ ದೇವರಿಗೆ ಒಂದೇ ಹೊತ್ತು ಊಟ ಮಾಡುವ ಆ ತಾಯಿಯೇ ತಿಂಗಳಿಗೊಂದ್ಸಾರಿ calvary ಸ್ವರಕ್ಕೆ ಸ್ಪಾನ್ಸರ್ ಮಾಡುವುದಾದರೆ, ಹೊಟ್ಟೆ ತುಂಬ ಊಟ ಮಾಡ್ತಿರುವ ನಾವು ಇನ್ನೆಷ್ಟು ಸುವಾರ್ತೆ ಸೇವೆಗೆ ಸ್ಪಾನ್ಸರ್ ಮಾಡಬಾರ್ದು? ಸಹಾಯ ಮಾಡಿ ಎಂದು ಬೇಡಿಕೊಳ್ಬೇಕು. ದೇವರೇ, ಈ ದಿನವೇ ತೀರ್ಮಾನ ತೆಗೆದುಕೊಳ್ತೇನೆ, ತಿಂಗಳಿಗೊಂದು ಸಾರಿ calvary ಸ್ವರಕ್ಕೆ ಸಹಾಯ ಮಾಡ್ತೇನೆ, ಇಲ್ಲವೇ 2 ತಿಂಗಳಿಗೊಮ್ಮೆ calvary ಸ್ವರಕ್ಕೆ ಸಹಾಯ ಮಾಡ್ತೇನೆ, ಇಲ್ಲವೇ 3 ತಿಂಗಳಿಗೊಮ್ಮೆ calvary ಸ್ವರಕ್ಕೆ ಸ್ಪಾನ್ಸರ್ ಮಾಡಿ ಸುವಾರ್ತೆಗೆ ದಾನ ಮಾಡುತ್ತೇನೆ ಎನ್ನುವಂಥವರಿದ್ರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವಿರಾ? Yes, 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 yes.
ಪರಿಶುದ್ಧನಾದ ತಂದೆಯೇ, ಅವನು ಬಹು ದುರ್ಮಾರ್ಗಿ, ಆದರೆ ಹೇಗೆ ಬದಲಾದನು? ಬದಲಾದನು ದೇವರೇ, ನೀವು ಬದಲಾಯಿಸಿದ್ದಕ್ಕೆ. ಬದಲಾಯಿಸುವ ಮಹಾದೊಡ್ಡ ದೇವರು ನೀವು. ನಿಮಗೆ ವಂದನೆಗಳು, ಸ್ತುತಿ, ಸ್ತೋತ್ರಗಳು. ಒಬ್ಬ ವ್ಯಕ್ತಿ ಅಪವಿತ್ರ ಆತ್ಮನ ಕೈಗೆ ತನ್ನ ಜೀವಿತ ಒಪ್ಪಿಸುವುದಾದರೆ ಆ ಜೀವಿತವನ್ನು ಭೂತಿನ ಬದುಕನ್ನಾಗಿ ಮಾರ್ಪಡಿಸ್ತಾನೆ. ಅಸಭ್ಯಕರವಾಗಿ, ಅರ್ಧನಗ್ನವಾಗಿ, ಅಪವಿತ್ರವಾಗಿ, ಆರ್ಭಟಿಸುತ್ತಾ ಕಿರುಚುತ್ತಾ, ಹತೋಟಿಯಲ್ಲಿಲ್ಲದೆ ಹೇಗೆ ಜೀವಿಸುತ್ತಾನೆಂದು ನಮ್ಮಲ್ಲಿ ಅನೇಕರು ದೇವರೇ ಅನುಭವಪೂರ್ವಕವಾಗಿ ತಮ್ಮ ಜೀವಿತದಲ್ಲಿ ಅದೇ ವ್ಯವಹಾರವನ್ನು ತೋರ್ಪಡಿಸಿದ್ದಾರೆ. ಆದರೆ ಎಷ್ಟೇ ಘೋರ ಪಾಪಿಯನ್ನು, ಎಷ್ಟೇ ಘೋರ ಪಾಪದಲ್ಲಿ ಜೀವಿಸುವವನನ್ನು ಬದಲಾಯಿಸುವ ದೇವರು ನೀವಾಗಿದ್ದೀರೆಂದು ದೇವರೇ ಈ ಸಂದೇಶ ನಮಗೆ ತಿಳಿಯಪಡಿಸುತ್ತದೆ. ನಮ್ಮ ಸುತ್ತಲೂ ಇರುವ ಸಮಾಜಕ್ಕೆ ಪ್ರಭಾವ ಬೀರುವಂತಹ ಜೀವಿತ ನಾವು ಜೀವಿಸಬೇಕು. ನಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳಬೇಕು, ನಮ್ಮ ಬಂಧುಗಳನ್ನು ರಕ್ಷಿಸಿಕೊಳ್ಳಬೇಕು. ಹಾಳಾಗುತ್ತಿರುವ ಸಮಾಜವನ್ನು ಬದಲಾಯಿಸುವಂತಹ ನಿಮ್ಮ ಸನ್ನಿಧಿಗೆ ನಾವು ನಡೆಸಬೇಕು. ಅಂತಹ ಆತ್ಮಿಕತೆಯನ್ನು ನಮಗೆ ದಯಪಾಲಿಸಿರಿ. ಸುವಾರ್ತೆ ಹಂಚುವಂತಹ, ಸುವಾರ್ತೆ ಪ್ರೀತಿಸುವಂತಹ, ಅದನ್ನು ಪೋಷಿಸುವ ಕೃಪೆ ನಮಗೆ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್.
Address: Calvary, post box number 30, Kukatpally, Hyderabad 72.